ಇವಾಗ ತುಂಬಾ ವೈರಲ್ ಆಗ್ತಾ ಇದೆ, ಜನ ತುಂಬಾ ಕೇಳ್ತಾ ಇದ್ದಾರೆ. ಆ karimani malika ಯಾರು ಬೇಗ ಹೇಳಮ್ಮ.
ಒಂದ್ ಸಾಂಗ್ ಮುಖಾಂತರ ಹೇಳ.
ಬೇಡ, ಕಸ್ಟಮರ್ಸ್ ಇದ್ದಾರೆ.
ಪ್ಲೀಸ್.
ಓಕೆ, ಎಂಜಾಯ್ ಮಾಡಿ.
karimani malika neenalla, karimani malika
ಮತ್ತೆ ಯಾರದು? ಚಟಾಪಟ ಚಟಾಪಟ. ಒನ್ ಮೋರ್ ಒನ್ ಮೋರ್ ಅನ್ಬೇಕು ನೀವು.
ನೀನಲ್ಲ, karimani malika neenalla,
ಮತ್ಯಾರು?
karimani malika.
ಆಹಾ, ಒನ್ ಮೋರ್ ಒನ್ ಮೋರ್ ಅನ್ಬೇಕು ನೀವು.
ಏನಿಲ್ಲ ಏನಿಲ್ಲ ಅಂತಲೇ ಕರಿಮಣಿ ಮಾಲೀಕನನ್ನು ಹುಡುಕಿದ ವಿಕ್ಕಿಪೀಡಿಯಾ ಹಾಗೂ ಬೆಳ್ಳುಳ್ಳಿ ಕಬಾಬ್ ಚಂದ್ರು. ಸೋಷಿಯಲ್ ಮೀಡಿಯಾ ಜಮಾನದಲ್ಲಿ ದಿನಕ್ಕೆ ಒಬ್ಬ ಹೊಸ ಪ್ರತಿಭೆ ಹುಟ್ಟಿಕೊಳ್ಳುತ್ತಿದ್ದಾರೆ. ತಮ್ಮ ಪ್ರತಿಭೆಯಿಂದ ರಾತ್ರೋರಾತ್ರಿ ಫೇಮಸ್ ಆಗುತ್ತಿದ್ದಾರೆ. ಮಿಲಿಯನ್ ಗಟ್ಟಲೆ ಫಾಲೋವರ್ಸ್ ಇವರನ್ನು ಸೋಷಿಯಲ್ ಮೀಡಿಯಾಗಳಲ್ಲಿ ಅನುಸರಿಸುತ್ತಾರೆ. ಸದ್ಯಕ್ಕೀಗ ಸೋಷಿಯಲ್ ಮೀಡಿಯಾದಲ್ಲಿ ಉಪೇಂದ್ರ ಸಿನಿಮಾದ karimani malika neenalla ಹಾಡು ಟ್ರೆಂಡಿಂಗ್ನಲ್ಲಿದೆ. ಸಾಮಾಜಿಕ ಮಾಧ್ಯಮದಲ್ಲಿ ಈ ಹಾಡನ್ನು ಇಟ್ಕೊಂಡು ಅದಕ್ಕೆ ಹೊಸ ರೂಪ ಕೊಟ್ಟು ಹೊಸ ಹೊಸ ವಿಡಿಯೋ ಅಪ್ಲೋಡ್ ಮಾಡುತ್ತಿದ್ದಾರೆ. ಇನ್ಸ್ಟಾಗ್ರಾಮ್, ಟ್ವಿಟರ್ ಎಲ್ಲಾ ಕಡೆ ಸದ್ಯಕ್ಕೀಗ ಆ karimani malika neenalla ಹಾಡಿಗೆ ಮಾಡಿದ ರೀಲ್ಸ್ ಟ್ರೆಂಡಿಂಗ್ನಲ್ಲಿದೆ. ಸದ್ಯಕ್ಕೀಗ ಸೋಷಿಯಲ್ ಮೀಡಿಯಾ ಸ್ಟಾರ್ಗಳು ಕೂಡ ಇದೇ ಹಾಡಿನ ಹಿಂದೆ ಬಿದ್ದಿದ್ದಾರೆ. ಕನ್ನಡದ ಸೋಷಿಯಲ್ ಮೀಡಿಯಾ ಸ್ಟಾರ್ ವಿಕ್ಕಿಪೀಡಿಯಾ ಹಾಗೂ ಬೆಳ್ಳುಳ್ಳಿ ಕಬಾಬ್ ಖ್ಯಾತಿಯ ಚಂದ್ರು ಒಟ್ಟಿಗೆ ಸೇರಿಕೊಂಡಿದ್ದಾರೆ. ಇದೇ ಉಪೇಂದ್ರ ಸಿನಿಮಾದ ಏನಿಲ್ಲ ಏನಿಲ್ಲ karimani malika neenalla ಹಾಡಿಗೆ ಹೊಸ ರೀಲ್ಸ್ ಮಾಡಿದ್ದಾರೆ. ಈ ರೀಲ್ಸ್ ಕೂಡ ಮಜವಾಗಿದ್ದು, ಇಬ್ಬರು ಸೇರಿಕೊಂಡು ಕರಿಮಣಿ ಮಾಲೀಕ ಯಾರು ಅಂತ ಹುಡುಕಿ ತೆಗೆದಿದ್ದಾರೆ. ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಮೂವರು ಟ್ರೆಂಡಿಂಗ್ನಲ್ಲಿದ್ದಾರೆ. ಒಬ್ಬರು ಏ ಏನಿಲ್ಲ ಏನಿಲ್ಲ ಹಾಡಿಗೆ ರೀಲ್ಸ್ ಮಾಡಿದ ಕನಕ, ಇನ್ನೊಬ್ಬರು ನಾನು ನಂದಿನಿ ಖ್ಯಾತಿಯ ವಿಕ್ಕಿಪೀಡಿಯಾ, ಮತ್ತೊಬ್ಬರು ಬೆಳ್ಳುಳ್ಳಿ ಕಬಾಬ್ ಚಂದ್ರು ಮತ್ತು ಅವರ ಸಹಾಯಕ ರಾಹುಲ್ಲ. ಇಷ್ಟು ಮಂದಿ ಸೇರಿ ಮತ್ತೊಂದು ವಿಡಿಯೋ ಮಾಡಿದ್ದು, ಅದರಲ್ಲಿ ಕರಿಮಣಿ ಮಾಲೀಕನನ್ನು ಯಾರ ಅನ್ನೋದನ್ನು ರಿವೀಲ್ ಮಾಡಿದ್ದಾರೆ. ವಿಕ್ಕಿಪೀಡಿಯಾ ಹಾಗೂ ಬೆಳ್ಳಿ ಕಬಾಬ್ ಖ್ಯಾತಿಯ ಚಂದ್ರು ಒಟ್ಟಿಗೆ ಒಂದೇ ವಿಡಿಯೋದಲ್ಲಿ ಬಂದಿದ್ದು ನೆಟ್ಟಿಗರಿಗೆ ಕಿಕ್ ಕೊಟ್ಟಿದೆ. ಇವರಿಬ್ಬರು ಸೇರಿ ಮಾಡಿದ ರೀಲ್ಸ್ ಮಸ್ತ್ ಮಜಾ ಕೊಟ್ಟಿದೆ. ಇವರಿಬ್ಬರು ಕಂಟೆಂಟ್ ಕ್ರಿಯೇಟರ್ಗಳು ಒಟ್ಟಿಗೆ ಸೇರಿ ಮಾಡಿದ ವಿಡಿಯೋಗೆ ನೆಟ್ಟಿಗರಿಂದ ಮೆಚ್ಚುಗೆ ವ್ಯಕ್ತವಾಗುತ್ತಿದೆ. ಇಷ್ಟು ದಿನ ಆ karimani malika neenalla ಅಂತಲೇ ಕಂಟೆಂಟ್ ಕ್ರಿಯೇಟರ್ಗಳು ವಿಡಿಯೋ ಮಾಡುತ್ತಿದ್ದರು.
ಆದ್ರೀಗ ಇವರಿಬ್ಬರು ಸೇರಿ ಕರಿಮಣಿ ಮಾಲೀಕ ಯಾರು ಅಂತ ಹುಡುಕಿ ತೆಗೆದಿದ್ದಾರೆ. ಬೆಳ್ಳುಳ್ಳಿ ಕಬಾಬ್ ಚಂದ್ರು ಕರಿಮಣಿ ಮಾಲೀಕ ಯಾರು ಅಂತ ವಿಕ್ಕಿಪೀಡಿಯಾಗೆ ಕೇಳಿದಾಗ ವಿಕ್ಕಿಪೀಡಿಯಾ ರಾಹುಲ್ಲ ಕಡೆಗೆ ಬೊಟ್ಟು ಮಾಡಿ ತೋರಿಸುತ್ತಾರೆ. ಬೆಳ್ಳುಳ್ಳಿ ಕಬಾಬ್ ಚಂದ್ರು ಸಹಾಯಕ ರಾಹುಲ್ಲ ಕೂಲಿಂಗ್ ಗ್ಲಾಸ್ ತೊಟ್ಟು ಕೂಲ್ ಆಗಿ ಹೆಜ್ಜೆ ಹಾಕುವ ವಿಡಿಯೋಗೆ ನೆಟ್ಟಿಗರು ನಕ್ಕು ನಕ್ಕು ಸುಸ್ತಾಗಿದ್ದಾರೆ. ಈ ಕ್ರಿಯೇಟಿವಿಟಿಗೆ ತಲೆದೂಗಿದ್ದಾರೆ. ಏನಿಲ್ಲ ಏನಿಲ್ಲ ಹಾಡು ವೈರಲ್ ಆದಲ್ಲಿಂದ ಹಲವು ಮಂದಿ ತಮ್ಮದೇ ಶೈಲಿಯಲ್ಲಿ ಕಂಟೆಂಟ್ ಕ್ರಿಯೇಟ್ ಮಾಡಿದ್ದಾರೆ. ಈ ವಿಡಿಯೋ ಕೂಡ ನೆಟ್ಟಿಗರ ಮೆಚ್ಚುಗೆಗೆ ಪಾತ್ರವಾಗಿದ್ದು, ಕೊನೆಗೂ ಕರಿಮಣಿ ಮಾಲೀಕ ಸಿಕ್ಕೇ ಬಿಟ್ಟ ಅಂತ ನೆಟ್ಟಿಗರೊಬ್ಬರು ಕಮೆಂಟ್ ಮಾಡುತ್ತಿದ್ದಾರೆ. ಇನ್ನು ಕೆಲವರು ವಿಕ್ಕಿಪೀಡಿಯಾ ಕ್ರಿಯೇಟಿವಿಗೆ ಮೆಚ್ಚುಗೆ ಸೂಚಿಸಿದ್ದಾರೆ. ಒಟ್ಟಿನಲ್ಲಿ ಇನ್ನೇನಿಲ್ಲ ಅಂದುಕೊಳ್ಳುವಾಗಲೇ ಯಾರು ಮಾಲೀಕ ಒಂದಾದ್ರೂ ಯೋಗರಾಜ್ ವೈರಲ್ ಬೆಳ್ಳುಳ್ಳಿ ಕಬಾಬ್ ಅಡುಗೆ ಭಟ್ರು ಸೋಷಿಯಲ್ ಮೀಡಿಯಾ ಜಮಾನದಲ್ಲಿ ಯಾವುದು ಯಾವಾಗ ಟ್ರೆಂಡ್ ಆಗುತ್ತದೆ ಎನ್ನುವುದನ್ನು ಹೇಳುವುದಕ್ಕೆ ಸಾಧ್ಯವಿಲ್ಲ.
ಇನ್ನು ಅಣ್ಣ ಯಾರು, ತಮ್ಮ ಯಾರು, ಕೊನೆಗೂ ಒಂದಾದ್ರು ಯೋಗರಾಜ್ ಭಟ್ರು ಆಗುತ್ತಿದೆ.
ಕರಿಮಣಿ ಮಾಲೀಕ ಜೊತೆ ಬೆಳ್ಳುಳ್ಳಿ ಕಬಾಬ್ ರಾಹುಲ್ಲ ಸೇರಿ ಸಿಕ್ಕಾಪಟ್ಟೆ ಸೌಂಡ್ ಮಾಡ್ತಿದ್ದಾರೆ. ಕೊಂಚ ಕ್ರಿಯೇಟಿವ್ ಆಗಿ ಯೋಚಿಸಿದರೆ ಏನೆಲ್ಲ ಆಗುತ್ತದೆ ಎನ್ನುವುದಕ್ಕೆ ಈ ಲೇಟೆಸ್ಟ್ ಟ್ರೆಂಡೇ ಉತ್ತಮ ಉದಾಹರಣೆ. ಓ ಮಲ್ಲ ನೀನೆಲ್ಲ ಕರಿಮಣಿ ಮಾಲೀಕನನ್ನು ಪಕ್ಕಕ್ಕಿಟ್ಟರೆ ರಾಹುಲ್ಲಾಹನ ಹಾವಳಿ ಕೂಡ ಕಮ್ಮಿಯೇನಿಲ್ಲ. ಬಾಣಿಸಿಗ ಚಂದ್ರು ಅಡುಗೆ ರೆಸಿಪಿ ವಿಡಿಯೋದಲ್ಲಿ ರಾಹುಲ್ಲ ರಾಹುಲ್ಲ ಎಂದು ಕರೆದಿದ್ದು ಭಾರೀ ವೈರಲ್ ಆಗುತ್ತಿರುವುದು ಗೊತ್ತೇ ಇದೆ. ದಿಢೀರನೆ ಚಂದ್ರು ಹಾಗೂ ಅವರ ಸಹಾಯಕ ರಾಹುಲ್ ಸೋಷಿಯಲ್ ಮೀಡಿಯಾದಲ್ಲಿ ಸದ್ದು ಮಾಡುತ್ತಿದ್ದಾರೆ. ಇನ್ನು ಟ್ರೋಲ್ ಮೀಮ್ ಪೇಜ್ಗಳಲ್ಲಿ ಚಂದ್ರು ಬೆಳ್ಳುಳ್ಳಿ ಕಬಾಬ್ ಪರಿಮಳ ಜೋರಾಗಿಯೇ ಪಸರಿಸಿದೆ. ಇದೀಗ ನಿರ್ದೇಶಕ ಯೋಗರಾಜ್ ಭಟ್ ಬೆಳ್ಳುಳ್ಳಿ ಕಬಾಬ್ ಚಂದ್ರು ಜೊತೆ ಕೈ ಜೋಡಿಸಿದ್ದಾರೆ. ತಮ್ಮ ಕೈಟಕ ದಮನಕ ಸಿನಿಮಾ ಪ್ರಚಾರಕ್ಕಾಗಿ ಹೊಸ ಪ್ರಯತ್ನ ಮಾಡುತ್ತಿದ್ದಾರೆ. ಅದರ ಪ್ರೋಮೋ ಸದ್ಯ ರಿಲೀಸ್ ಆಗಿದೆ. ಅಷ್ಟಕ್ಕೂ ಏನಿದು ಕೈಟಕ ದಮನಕ ಬೆಳ್ಳುಳ್ಳಿ ಕಬಾಬ್ ಅಣ್ಣತಮ್ಮಂದಿರ ಕಹಾನಿ ಮುಂದೆ ನೋಡಿ ತಮ್ಮ ವಿಭಿನ್ನ ಮಾತಿನ ಶೈಲಿಯಿಂದ ಬಾಣಸಿಗ ಚಂದ್ರು ಗಮನ ಸೆಳೆಯುತ್ತಿದ್ದಾರೆ. ನಾನ್ ವೆಜ್ ಮಾಡುವುದರಲ್ಲಿ ನಿಸ್ಸೀಮರು. ಪುನೀತ್ ರಾಜ್ಕುಮಾರ್ ಕೂಡ ಚಂದ್ರು ಕೈ ರುಚಿ ಮೆಚ್ಚಿದ್ದರು. ಶಿವಾನಂದ ಸರ್ಕಲ್ನಲ್ಲಿ ಹೋಟೆಲ್ ನಡೆಸುತ್ತಿದ್ದಾರೆ. ಆಗಾಗ್ಗೆ ಯೂಟ್ಯೂಬ್ ಚಾನೆಲ್ಗಳಲ್ಲಿ ತಮ್ಮ ನಾನ್ ವೆಜ್ ರೆಸಿಪಿ ಹಂಚಿಕೊಳ್ಳುತ್ತಾರೆ. ಈ ವೇಳೆ ತಮ್ಮ ಸಹಾಯಕ ರಾಹುಲ್ನನ್ನು ಕರೆಯುವುದು ಭಾರೀ ವೈರಲ್ ಆಗಿತ್ತು. ಬಳಿಕ ಬೆಳ್ಳುಳ್ಳಿ ಕಬಾಬ್ ರೆಸಿಪಿ ಕೂಡ ಭಾರೀ ಸದ್ದು ಮಾಡಿತ್ತು. karimani malika reels ಜೊತೆಗೆ ರಾಹುಲ್ಲ ಸೇರಿಸಿ ಒಂದಷ್ಟು ವಿಡಿಯೋಗಳು ವೈರಲ್ ಆಯಿತು. ವಿಕ್ಕಿಪೀಡಿಯಾ ವಿಕಾಸ್ ಮಾಡಿದ ವಿಡಿಯೋಗೂ ಭರ್ಜರಿ ರೆಸ್ಪಾನ್ಸ್ ಸಿಕ್ಕಿತ್ತು. ಚಂದ್ರು, ವಿಕಾಸ್ ಒಟ್ಟಿಗೆ ಸೇರಿ ವಿಡಿಯೋ ಮಾಡಿದ್ದು ಆಯಿತು. ಈಗ ಯೋಗರಾಜ್ ಭಟ್ ಜೊತೆ ಚಂದ್ರು ಕೈ ಜೋಡಿಸಿದ್ದಾರೆ. ಬಾಣಸಿಗ ಚಂದ್ರು ನೋಡಲು ಕೊಂಚ ಸಿನಿಮಾ ನಿರ್ದೇಶಕ ಯೋಗರಾಜ ಭಟ್ರನ್ನು ಹೋಲುತ್ತಾರೆ.
ಇದೇ ಕಾರಣಕ್ಕೆ ಕೆಲ ಮೀಮ್ ಪೇಜ್ಗಳಲ್ಲಿ ಇಬ್ಬರ ಫೋಟೋಗಳನ್ನು ಕೊಲಾಜ್ ಮಾಡಿ ಅಣ್ಣ ತಮ್ಮ ಎಂದು ಬರೆಯಲಾಗುತ್ತಿದೆ. ಒಬ್ರು ಸಿನಿಮಾ ಭಟ್ರು, ಇನ್ನೊಬ್ರು ಅಡುಗ ಭಟ್ರು, ಒಬ್ರು ಗಾಳಿಪಟ, ಇನ್ನೊಬ್ರು ಚಟಪಟ ಎಂದು ಪೋಸ್ಟ್ ಆಗಿದ್ದ ಮೀಮ್ ಫೋಟೋ ಸಖತ್ ವೈರಲ್ ಆಗಿತ್ತು. ಇದು ನಿರ್ದೇಶಕ ಯೋಗರಾಜ್ ಕಣ್ಣಿಗೂ ಬಿದ್ದಿದೆ. ಕೂಡಲೇ ಅವರಿಗೆ ಹೊಸ ಐಡಿಯಾ ಹೊಳೆದಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಹೇಗಿದ್ರೂ ನಾವಿಬ್ಬರೂ ಅಣ್ಣ ತಮ್ಮ ಎನ್ನುವಂತೆ ಟ್ರೆಂಡ್ ಆಗುತ್ತಿದೆ. ಇದೇ ಟ್ರೆಂಡ್ ಅನ್ನು ಕರಟಕ ದಮನಕ ಸಿನಿಮಾ ಪ್ರಚಾರಕ್ಕೆ ಬಳಸಿಕೊಳ್ಳಬಹುದು ಎಂದು ನಿರ್ಧರಿಸಿದ್ದಾರೆ. ಹಾಗಾಗಿ ಸಿನಿಮಾ ಪ್ರಚಾರಕ್ಕಾಗಿ ಇಬ್ಬರು ಸೇರಿ ಒಂದು ನಾನ್ ವೆಜ್ ರೆಸಿಪಿ ವಿಡಿಯೋ ಮಾಡಿದ್ದಾರೆ. ಅದರ ಪ್ರೋಮೋವನ್ನು ಯೋಗರಾಜ್ ಭಟ್ ಹಂಚಿಕೊಂಡಿದ್ದಾರೆ. ಹಂಗೂ ಹಿಂಗೂ ಹೆಂಗೋ ಇದ್ದು ಹಿಂಗಾಗೋದ್ವಿ ನೋಡು ಅಂತಮ್ಮ ಎಂದು ಭಟ್ರು ಹಾಡು ಹಾಡುವುದರೊಂದಿಗೆ ಪ್ರೋಮೋ ಶುರುವಾಗುತ್ತದೆ. ನಾವಿಬ್ಬರು ಅಣ್ಣ ತಮ್ಮ, ತಮ್ಮ ಅಣ್ಣ ಎಂದು ಎಲ್ಲಾ ಕಡೆ ಚರ್ಚೆ ನಡೆಯುತ್ತಿದೆ. ನಾವಿಬ್ಬರು ಹೇಗೆ ಅಣ್ಣ ತಮ್ಮ, ಹೌದಾ ಅಲ್ವಾ ಎಂದು ಹೇಳ್ತೀವಿ, ಕಾಯ್ತಾ ಇರಿಯೇ ಎಂದಿದ್ದಾರೆ. ಯೋಗರಾಜ್ ಭಟ್ ನಿರ್ದೇಶನದ ಕರಟಕ ದಮನಕ ಚಿತ್ರದಲ್ಲಿ ಶಿವರಾಜ್ ಕುಮಾರ್ ಹಾಗೂ ಪ್ರಭುದೇವ ನಟಿಸಿದ್ದಾರೆ.